ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇವತ್ತು ನಾವು ಕಲ್ಲರ್ಪೆ ಅಂತ ಹೇಳುವಂತಹ ಜಾಗದಲ್ಲಿದ್ದೇವೆ. ಈ ಕಲ್ಲರ್ಪೆ ಅಂತ ಹೇಳುವಂಥದ್ದು ಪುತ್ತೂರಿಂದ ಕುಂಬ್ರ ಅಥವಾ ಪುತ್ತೂರಿಂದ ಸುಳ್ಯಕ್ಕೆ ಹೋಗುವಂತಹ ದಾರಿಯಲ್ಲಿ ಸಿಗುವಂತಹ ಜಾಗ. ಈ ಕಲ್ಲರ್ಪೆ ಹೆಸರೇ ಹೇಳುವ ಹಾಗೆ ಇಲ್ಲಿಯ ಕಲ್ಲುಗಳು ಅತ್ಯಂತ ಪ್ರಸಿದ್ಧವಾದಂಥದ್ದು. ಹಾಗೆ ಇಲ್ಲಿಯ ಕಲ್ಲಿಂದ ಕಡಿಯುವ ಕಲ್ಲನ್ನು ಇಲ್ಲಿ ಕೈಯಲ್ಲೇ ತಯಾರಿಸ್ತಾರೆ. ಸುಮಾರು 70 ವರ್ಷಗಳಿಗಿಂತ ಜಾಸ್ತಿ ಸಮಯದಿಂದ ಇಲ್ಲಿ ಈ ಕಡಿಯುವ ಕಲ್ಲನ್ನು ತಯಾರಿಸ್ತಾ ಇದ್ದಾರೆ. ಇವಾಗೆಲ್ಲ ಮಿಕ್ಸಿ ಬಂದಿದೆ, ಆದರೆ ನಿಜವಾದ ರುಚಿ ಇರುವಂಥದ್ದು ಕಡಿಯುವ ಕಲ್ಲಿನಲ್ಲಿ. ಅಂತಹ ಕಲ್ಲನ್ನು ಕೈಯಲ್ಲಿಯೇ ತಯಾರಿಸ್ತಾರೆ. ಸುಮಾರು 100 ಜನ ಮೊದಲು ಕೆಲಸ ಮಾಡ್ತಿದ್ರು ಅಂತ ಹೇಳ್ತಾರೆ. ಆದರೆ ಇವತ್ತು ಕೇವಲ 4 ಜನ ಅಥವಾ 5 ಜನ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಬಂದು ಕಲಿಯುವವರು ಕಡಿಮೆ, ಅಥವಾ ಈ ಕೆಲಸವನ್ನು ಮಾಡಲಿಕ್ಕೆ ತುಂಬ ಪರಿಶ್ರಮ ಬೇಕು. ಅಂತಹ ಪರಿಶ್ರಮಕ್ಕಿಂತ ಬೇರೆ ಕೆಲಸವನ್ನು ಹುಡ್ಕೊಂಡು ಹೋಗುವವರು ಜಾಸ್ತಿ. ಆದರೆ ನಿಜವಾದ ಈ ಕಲೆ ಬಹಳ ಅದ್ಭುತವಾದಂಥದ್ದು. ಯಾಕಂತ ಹೇಳಿದರೆ ಕೈಯಲ್ಲಿ ಮಾಡುವಂಥದ್ದು ಬಹಳ ಕಷ್ಟಕರವಾದಂಥದ್ದು. ಆದರೂ ಕೂಡ ಇಲ್ಲಿ ತಯಾರಿಸ್ತಾ ಇದ್ದಾರೆ. ಪುತ್ತೂರಿಂದ ಸುಳ್ಯಕ್ಕೆ ಹೋಗುವ ದಾರಿಯಲ್ಲಿ ಇದನ್ನು ನೀವು ನೋಡ್ಬೋದು. ಇಲ್ಲಿ ಬೇರೆ ಬೇರೆ ವೆರೈಟಿಯ ಕಡಿಯುವ ಕಲ್ಲುಗಳಿದೆ. ಬನ್ನಿ, ಅದನ್ನು ಹೇಗೆ ತಯಾರಿಸ್ತಾರೆ ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡು ಬರೋಣ.
ಇಲ್ಲಿ ಕಲ್ಲರ್ಪೆ ಅಂತ ಹೆಸರು. ಇದು ಸಾಧಾರಣ 110 ವರ್ಷದ ಮುಂಚೆ ಇಲ್ಲಿ ಕಲ್ಲಿನ ಕೆಲಸ ಮಾಡ್ತಾಯಿದ್ರು. ಆನಂತರ ಇಲ್ಲಿ ಫಸ್ಟಿಗೆ ಮಂಜಪ್ರೈಯವರು ಕೆಲಸ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ಫಸ್ಟಿಗೆ ಬೋಲ್ಡ್ರಸ್ ಎಲ್ಲ ಬಳಿತಾ ಇದ್ದರು, ಆಮೇಲೆ ಕಲ್ಲಿನ ಕೆಲಸ ಸ್ಟಾರ್ಟ್ ಮಾಡಿದ್ದು. ಆನಂತರ ಇಲ್ಲಿ ಒಬ್ಬರೊಬ್ಬರು ಕಲ್ತು ಕಲ್ತು ಸಾಧಾರಣ ಇಲ್ಲಿ ಒಂದು 60 ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಮೇಲೆಗಡೆ ಒಂದು 60 ಜನ, ಅದು ಒಂದು 120 ಜನ ಕೆಲಸ ಮಾಡ್ತಾಯಿದ್ರು ಟೋಟ್ಲ್.
ಹ್ಮ್
ಮತ್ತು ಈಗೆಲ್ಲ ಬರ್ತಾ ಜನಗಳು ಬಿಟ್ಟು ಹೋದರು. ಬಿಟ್ಟು ಹೋದ್ರೆ ಕೂಲಿ ಕೆಲಸ ಸಂಬಳ ಜಾಸ್ತಿ ಆಯಿತು, ಅದಕ್ಕೆ ಎಲ್ಲ ಬಿಟ್ಟು ಹೋದರು, ಕೂಲಿ ಕೆಲಸಕ್ಕೆ ಹೋದರು.
ಹ್ಮ್ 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 ಹ್ಮ್
ಮತ್ತು ಒಂದು ಹಂತದಲ್ಲಿ 2000 ಇಸವಿಯಲ್ಲಿ ಸ್ವಲ್ಪ ಬೇಡಿಕೆ ಸಹ ಕಡಿಮೆ ಆಯಿತು ಒಂದು ಟೈಮಲ್ಲಿ.
ಹ್ಮ್ ಹೌದು, ಯಾಕಂದ್ರೆ ಮಿಕ್ಸಿ ಬಂತು.
ಹಾಂ, ಹೌದೌದು, ಮಿಕ್ಸಿ ಬಂತು. ಆ ಟೈಮಲ್ಲಿ ಒಂದು ಅಡಿಕೆಗೆ ಸಹ ಬೆಲೆ ಜಾಸ್ತಿ ಆಯಿತು. ಆಗ ಬೆಲೆ ಜಾಸ್ತಿ ಇದನ್ನು ಒಮ್ಮೆ ಬಿಟ್ಟು ಹೋದ್ರು.
ಹ್ಮ್ ಹ್ಮ್ ಹಾ
ಮತ್ತೆ ಇಲ್ಲಿದ್ದವರು ಕೆಲವು ಇದನ್ನು ಬಿಟ್ಟು ಕೂಲಿ ಕೆಲಸ ಹೋಗಿ ಈಗ ಮತ್ತೆ ವ್ಯಾಪಾರ ಉಂಟು ಈಗ ಮಾತ್ರ ಇದರಲ್ಲಿ ಶ್ರಮ ಪಡಬೇಕು.
ಹ್ಮ್ ಕರೆಕ್ಟ್.
ಹಾಗೆ ಆಗಿದೆ.
ಅಂದ್ರೆ ಈಗ ಒಂದು ಕಲ್ಲನ್ನು, ಕಡಿಯುವ ಕಲ್ಲನ್ನು ತಯಾರಿಸಬೇಕಿದ್ರೆ ಎಷ್ಟು ಪರಿಶ್ರಮ ಇರ್ತದೆ?
ಅದು ಒಂದು 4 ದಿವಸ ಚಿಕ್ಕದಾದರೆ, 6, 8, ದೊಡ್ಡದಾದ್ರೆ 15 ದಿವಸ ಆಗ್ತದೆ ಒಂದೊಂದು ಕಲ್ಲು ತಯಾರು ಮಾಡಲಿಕ್ಕೆ.
ಹ್ಮ್ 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 ಅಂದ್ರೆ ಹೇಗೆ ತಯಾರಿಸ್ತೀರಿ?
ಅದು ಫಸ್ಟು ಒಂದು ಬಂಡೆಯನ್ನು ಪೀಸ್ ಮಾಡಿ,
ಹ್ಮ್
ಮತ್ತು ಅದನ್ನು ನಾವು ಕೈಯಲ್ಲಿ ಒಂದು ಹಂತಕ್ಕೆ ತಂದು ಇಲ್ಲಿಗೆ ತಂದು ಕೈಯಲ್ಲಿ ಕೆಲಸ ಮಾಡಿ ಮಿಷನ್ನಲ್ಲಿ ಪಾಲಿಶ್ ಮಾಡೋದು ಲಾಸ್ಟ್ ಎಂಡಲ್ಲಿ.
ಹ್ಮ್
ಒಂದು 90 ವರ್ಷ ಕೈಯಲ್ಲಿ ಮಾಡ್ತೇವೆ ನಾವು, ಮತ್ತು ಮಿಷನ್ನಲ್ಲಿ ಪಾಲಿಶ್ ಮಾಡೋದು.
ಓ, ಯಾಕಂದ್ರೆ ಸಾಧಾರಣ ದಕ್ಷಿಣ ಕನ್ನಡದಲ್ಲಿ ಎಲ್ಲೂ ಇಲ್ಲ ಈ ರೀತಿ ಕೈಯಲ್ಲಿ ತಯಾರಿ ಮಾಡುವಂಥದ್ದು.
ಹೌದೌದೌದು. ಏನಂದ್ರೆ ಮಾಡ್ತಾರೆ, ಇದು ಈ ಕಲ್ಲಲ್ಲ, ಬಿಳಿ ಕಲ್ಲು ಮಾಡ್ತಾರೆ.
ಹ್ಮ್ ಹ್ಮ್
ಏನಂದ್ರೆ ಅದು ಅಷ್ಟು ಉಪಯೋಗ ಮಾಡುವಾಗ ಅದರಲ್ಲಿ ಉಡಿ ಬರ್ತದೆ.
ಕರೆಕ್ಟ್
ಇದರಲ್ಲಿ ನಿಮಗೆ 100 ವರ್ಷ ಅದು ಸವೆದು ಹೋಗುದಿಲ್ಲ, ಉಡಿ ಬರುವುದಿಲ್ಲ. ಇದು ಹಾಗೆ ಗ್ಯಾರಂಟಿ ಕಲ್ಲು.
ಕರೆಕ್ಟ್. ಹೌದು.
ನಿಮಗೆ 100 ವರ್ಷ ನಾವು ಗ್ಯಾರಂಟಿ ಕೊಡ್ತೇವೆ ನಿಮಗೆ ಹೆಚ್ಚಿ. ಹಾಗೆ
ಈಗಲೂ ಬೇಡಿಕೆ ಹೇಗಿದೆ ನಿಮಗೆ ಅಂದ್ರೆ ಎಲ್ಲೆಲ್ಲಿಂದ?
ಬೇಡಿಕೆ ಉಂಟು, ಹೌದು ಬೇಡಿಕೆ ಉಂಟು, ಅದು ಮಾಡಲಿಕ್ಕೆ ಕಷ್ಟ ಇದೆ, ಹಾಗಾಗಿ.
ಹ್ಮ್ ಹಾ, ಅಂದ್ರೆ ನೀವು ಹೇಗೆ ಕಲ್ತದ್ದ ಈ ಕಲೆಯನ್ನು ಮಾಡಿ?
ನಾನು ಸಾಧಾರಣ ಒಂದು 30-35 ವರ್ಷ ಆಗ್ತಾ ಬಂತು.
ಹಾ
ನನ್ನ ಅಣ್ಣ ಕಲ್ತಿದ್ದ, ಅದರೊಟ್ಟಿಗೆ ನಾನು ಕಲಿತೆ.
ಹಾ. ಈಗ ಎಷ್ಟು ಜನ ಕೆಲಸ ಮಾಡ್ತಾರೆ?
ಈಗ ಒಂದು ಅಷ್ಟೇ 6-7 ಜನ ಕೆಲಸ ಮಾಡ್ತಾ ಇದ್ದಾರೆ.
100ರಿಂದ?
ಹೌದೌದೌದು.
ಹಾ ಹಾ.
ಎಲ್ಲ ಬಿಟ್ಟು ಹೋದ್ರು, ಕೆಲವು ವಯಸ್ಸಾಯಿತು, ಹೀಗೆ ಆಯಿತು. ಈಗ ಕಲಿಯುವವರು ಇಲ್ಲ. ಒಟ್ಟು ಕಡಿಮೆ ಒಂದು 30 ವರ್ಷ ಆಯಿತು ಕಲಿಯದೆ ಯಾರು, ಹಾಗೆ ಆಗಿದೆ.
ಓ ಹೋ. ಮತ್ತೆ ಈಗ ಯಾವ ಯಾವ ಊರಿಗೆ ಕಳಿಸ್ತೀರಿ ನೀವು?
ನಾವು ಇಂಡಿಯಾದಲ್ಲಿ ಎಲ್ಲ ಕಡೆ ಕಲಿಸಿಕೊಡ್ತೇವೆ, ಎಲ್ಲ ಕಡೆ ಕಲಿಸಿದ್ದೇವೆ ನಾವು.
ಓ ಓ.
ಹಾಗೆ
ಒಂದೆರಡು ಊರುಗಳ ಹೆಸರು ಹೇಳ್ಬೋದು?
ನಾವು ಬಾಂಬೆ ಕಲಿಸಿದೆ, ಮತ್ತೆ ಪುಣೆ, ಗುಜರಾತ್, ಒರಿಸ್ಸಾ, ಡಿಲ್ಲಿ, ಮತ್ತು ಬ್ಯಾಂಗ್ಳೂರು, ಮೈಸೂರು, ಈ ಕಡೆ ಕರ್ನಾಟಕದಲ್ಲಿ ಜಾಸ್ತಿ.
ಹಾ.
ಹಾಗೆ
ಸೊ ಅಂದ್ರೆ
ಆಂಧ್ರಕ್ಕೂ ಕಳಿಸಿದ್ದೇವೆ.
ಹಾಗೆ ಅಂದ್ರೆ ಈಗ ಮೊದ್ಲಿಂದ ಕೂಡ ಇಲ್ಲೇ ಇತ್ತ ಹೇಗೆ?
ಅದು ಕಲ್ಲು ಇಲ್ಲಿದೆ, ನಾವೇನು ತಂದು ಮಾಡಲಿಕ್ಕೆಲ್ಲ ಕಲ್ಲು ಇಲ್ಲಿದೆ, ನಾವೇನು ತಂದು ಮಾಡಲಿಕ್ಕೆಲ್ಲ ಇದೇ ಕಲ್ಲು, ಅದೇ ಕಲ್ಲು ಇರುವುದು ಈಗ ಸಹ ಮಾಡಲಿಕ್ಕೆ.
ಹ್ಮ್ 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 ಅಂದ್ರೆ ಈಗ ಮಿಕ್ಸಿ ಬಂದ ಮೇಲೆ ಕಡಿಮೆ ಆದದ್ದು
ಆವಾಗ ಮಿಕ್ಸಿ ಬಂದ ಮೇಲೆ ಕಡಿಮೆ ಆಯಿತು, ಆದರೆ ವಾಪಸ್ ಇದಕ್ಕೆ ಜನಗಳು ರುಚಿಗೆ ಬರ್ತಾ ಇದ್ದಾರೆ.
ರುಚಿ. ಹಾಗಾದ್ರೆ ಇಲ್ಲಿ ಬಂದು ತಕೊಳ್ಬೋದು, ಖರೀದಿಸ್ಬೋದು.
ಇಲ್ಲಿ ಬಂದು ತಗೊಳ್ಬೋದು. ನಾವು ಮನೆ ಮನೆಗೆ ಸಪ್ಲೈ ಮಾಡ್ತೇವೆ, ಬೇಕಿದ್ರೆ VRL ಅಲ್ಲಿ ನಾವು ಕಳಿಸಿಕೊಡ್ತೇವೆ.
ಹ್ಮ್ ಯಾವೆಲ್ಲ ಸೈಜಿನ ಕಲ್ಲುಗಳು ಸರ್?
ನಮ್ಮದು 6 ಇಂಚಿಂದ ಸ್ಟಾರ್ಟ್ ಆಗ್ತದೆ.
ಹಾ
ಅದು ಸೋಕೆಸ್ ಇಡುವಂಥದ್ದು ಇಲ್ಲ, ಖಾಲಿಯಾಗಿದೆ.
ಹಾ.
6 ಇಂಚಿಂದ ನಾವೊಂದು 26 ಇಂಚಿವರೆಗೆ ಈಗ ಮಾಡ್ತಿದ್ದೇವೆ.
ಓ ಹೋ ಹೋ.
ಮೊದಲಿನ ಕಾಲದಲ್ಲಿ ಎಲ್ಲ ಅಜ್ಜಿಯಂದಿರು ಇರ್ತಿದ್ರು, ಆಗ ಸ್ವಲ್ಪ ಜಾಸ್ತಿ ಅದರ ಬಗ್ಗೆ ಅವೇರ್ನೆಸ್ ಇರ್ತಿತ್ತು ಜನರಿಗೆ.
ಹೌದು, ಏನು ಮೊದಲು ಕರೆಂಟ್ ಕಡಿಮೆ ಇತ್ತು,
ಹಾ, ಅದು ಸಹ ಒಂದು.
ಕೈಯಲ್ಲಿ ಎಲ್ಲ ರುಬ್ತಾ ಇದ್ರು ಹಾಗೆ.
ಆ ಕೊರೋನಾದ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳ್ಬೋದು?
ಈ ಕೊರೋನಾದ ಫಸ್ಟ್ ಕೊರೋನಾದಲ್ಲಿ ನಮಗೆ ವ್ಯಾಪಾರ ಇಲ್ಲ, ಒಂದು 2 ತಿಂಗಳು ವ್ಯಾಪಾರ ಇಲ್ಲ. ನೆಕ್ಸ್ಟ್ ಬಂದ ಕೊರೋನಾದಲ್ಲಿ ನಮಗೆ ವ್ಯಾಪಾರ ಜಾಸ್ತಿ ಇತ್ತು. ಏನಂದ್ರೆ ಬೆಳಿಗ್ಗೆ ಬಂದು ನಮ್ಮನ್ನು ಕಾಯ್ತಾ ಇದ್ರು. ಇನ್ನು ಕೊರೋನಾ ಬಂದರೆ ರಿಪೇರಿ ಮಾಡಲಿಕ್ಕೆ ಮಿಕ್ಸಿಯಲ್ಲಿ ಆಗುದಿಲ್ಲ, ಇದರಲ್ಲಿ ಆದರೆ ಗ್ಯಾರಂಟಿ ಇರ್ಬೋದು ಎಷ್ಟು ವರ್ಷ ಆದ್ರೂ ರಿಪೇರಿ ಆಗುದಿಲ್ಲ ಇದು.
ಆಗ್ತದೆ. ಹಾಗೆ.
ಹಾಗೆ
ಅಂದ್ರೆ ಈಗ ಒಬ್ರು ಕಲಿಬೇಕು ಅಂತ ಮಾಡಿದ್ರೆ ಈಗ ಕಲಿಸುವವರು ಇದ್ದಾರಾ ಈಗಲೂ, ಹೇಗೆ ಅಂತ? ಈಗ
ಕಲಿಸ್ಲಿಕ್ಕೆ ನಾವು ಕಲಿಸ್ಬೋದು, ಅಂದ್ರೆ ಕಲಿಯೋರು ಇಲ್ಲಿಗೆ ಬರುವುದು,
ಮನ್ಸು ಬೇಕಾ?
ಕಲಿಯೋರು ಬರುವುದು ಇಲ್ಲ. ಏನಂದ್ರೆ ಕಲೀಲಿಕ್ಕೆ ಒಂದು ಕಡಿಮೆ ಆದ್ರೂ 3-5 ವರ್ಷ ಬೇಕು.
ಓಹೋ.
ಹಾಗೆ ಅಷ್ಟು ಸೂಕ್ಷ್ಮ, ಕಣ್ಣಿಗೆ ರಟ್ಟಿದ್ರೆ ಎಲ್ಲ ಅಷ್ಟು ಜಾಗ್ರತೆ ಬೇಕು.
ಹ್ಮ್ ಹ್ಮ್
ಹಾಗೆ ತಾಳ್ಮೆ ಇದ್ದವರೇ ಬರ್ಬೇಕಷ್ಟೆ.
ಕರೆಕ್ಟ್. ಅದನ್ನ ಕಲ್ಲನ್ನ ಒಂದು ಈ ಶೇಪಿಗೆ ತರುವುದು ಯಾವ ರೀತಿ?
ಅದು ನಾವು ಏನು ಶಿಲ್ಪಿ ಕಲ್ತಲ್ಲ, ನಾವು ನಮ್ಮ ಕಣ್ಣಂದಾಜಿ ಹೀಗೆ ಮಾಡಿ ಕಲ್ತವರು.
ಹ್ಮ್. ಓ.
ಈ ಶೇಪಿಗೆ ನಾವು ತರ್ತೇವೆ, ಹೀಗೆ ಬಂದರೆ ಚಂದ ಕಾಣ್ತದೆ, ಹೀಗೆಲ್ಲ ನಾವು ಮಾಡುದು.
ಹಾ. ಓಕೆ ಸರ್, ನಿಮ್ಮ ಹೆಸರು?
ನಮ್ಮ ಪುರಂದರಗಳು.
ಧನ್ಯವಾದ.